ನಿಮ್ಮನೇಲಿರುವಂತಹ ಟೈಲರಿಂಗ್ ಮಿಷಿನ್ ಕಟಕಟ ಅಂತ ಸೌಂಡ್ ಬರ್ತಾ ಇದೆಯಾ, ಸ್ಟಿಚ್ ಸರಿ ಬರ್ತಾ ಇಲ್ವಾ? ಹಾಗಾದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನಿಮ್ಗಳಿಗೆ ತೋರಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಟೈಲರಿಂಗ್ ಮಿಷಿನ್ ಸರಿಯಾಗಿ ಸ್ಟಿಚ್ ಬರ್ತಾ ಇಲ್ಲ ಅಂತ ಅಂದರೆ, ಹಾಗೆಯೇ ಸೌಂಡ್ ಏನಾದರೂ ಬರ್ತಾ ಇದ್ದರೆ ಅದನ್ನು ಮನೆಯಲ್ಲೇ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮನೆಯಲ್ಲಿ ಈ ಒಂದು ಮಿಷಿನ್ನ ರೆಡಿ ಮಾಡ್ಕೊಳ್ಳೋದು ಅಂತ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ತಡ ಮಾಡೋದು ಬೇಡ, ಈ ಒಂದು ವಿಡಿಯೋನ ಶುರು ಮಾಡೋಣ. ನಿಮ್ಮ ಮನೇಲಿರುವಂಥ ಮಿಷಿನ್ ಏನಾದರೂ ಸೌಂಡ್ ಬರ್ತಾ ಇದೆ ಅಂತ ಅಂದರೆ ಫಸ್ಟು ವೀಲ್ನ ತಿರುಗಿಸಿ ನೋಡಬೇಕಾಗುತ್ತೆ ಯಾವ ಕಡೆ ಪ್ರಾಬ್ಲಮ್ ಆಗ್ತಿದೆ ಅಂತ. ಸೊ ಕಟ ಕಟ ಅಂತ ಏನಾದರೂ ಸೌಂಡ್ ಬರ್ತಾ ಇದ್ದು ವೀಲ್ ಸ್ವಲ್ಪ ಏನಾದರೂ ಟೈಟ್ ಆಗ್ತಾಯಿದೆ ಅಂತ ಅನ್ಸಿದ್ರೆ ನಾವು ಬಾಬಿನ್ ಕೇಸ್ನ ಹಾಕ್ತೀವಲ್ಲ ಅಲ್ಲಿ ಪ್ರಾಬ್ಲಮ್ ಇರುತ್ತೆ. ಏನಾದರೂ ಅಲ್ಲಿ ಸಿಕ್ಕಾಕೊಂಡಿರುತ್ತೆ ಅಥವಾ ಏನಾದರೂ ನಟ್ಟು ಲೂಸ್ ಆಗಿರೋದು, ಆ ಥರ ಏನಾದರೂ ಪ್ರಾಬ್ಲಮ್ ಇರುತ್ತೆ. ಸೊ ಅಲ್ಲಿ ಇದು ಎರಡು ನಟ್ಟುಗಳಿರುತ್ತೆ. ಮಿಷಿನ ಮೇಲೆ ಎತ್ತಿ ನೋಡಿದ್ರೆ ಬಾಬಿನ್ ಕೇಸ್ ಹಾಕ್ತೀವಲ್ಲ ಆ ಒಂದು ಪ್ಲೇಸಲ್ಲಿ ಈ ರೀತಿ ಇರುತ್ತೆ. ಅಲ್ಲಿ ಎರಡು ನಟ್ಟಿರುತ್ತೆ. ಆ ಎರಡು ನಟ್ಟು ಫುಲ್ಲು ಟೈಟ್ ಇರುತ್ತೆ. ಅದನ್ನು ನಾವು ದೊಡ್ಡ ಸ್ಕ್ರೂ ಡ್ರೈವರಲ್ಲಿ ಬಿಚ್ಕೊಬೇಕಾಗುತ್ತೆ. ಸೊ ನಾವು ಯಾವುದೇ ಒಂದು ನಟ್ಟನ್ನು ಬಿಚ್ಚಿದ್ರೂ ಕೂಡ ನಾವು ಕರೆಕ್ಟಾಗಿ ಎತ್ತಿಟ್ಕೊಬೇಕು. ಎರಡು ನಟ್ಟನ್ನು ಬಿಚ್ಚಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಹೇಳಿ. ಮಿಷಿನಲ್ಲಿ ಬಿಚ್ಚಿದಂಥ ನಟ್ಗಳನ್ನೆಲ್ಲ ನಾವು ಸಪ್ರೇಟಾಗಿ ಹುಷಾರಾಗಿ ಎತ್ತಿಟ್ಕೊಬೇಕಾಗುತ್ತೆ. ಚಿಕ್ಕ ಚಿಕ್ಕ ನಟ್ಗಳು ಕೂಡ ಇರುತ್ತೆ. ಸೊ ಇವಾಗ ನಾನು ಅದನ್ನು ಬಿಚ್ಚಿ ಸಪ್ರೇಟಾಗಿ ಎತ್ತಿಟ್ಕೊಂಡು ಇವಾಗ ಖಾಲಿ ಮಿಷಿನ್ನ ರನ್ ಮಾಡ್ತಾ ಇದ್ದೀನಿ. ವೀಲ್ನ ತಿರುಗಿಸಿ ನೋಡ್ತಾ ಇದ್ದೀನಿ, ಸೌಂಡ್ ಬರ್ತಾ ಇದೆಯಾ ಅಥವಾ ಫ್ರೀಯಾಗಿ ರನ್ ಆಗ್ತಾ ಇದೆಯಾ ಅಂತ. ಸೊ ಇವಾಗ ಫ್ರೀಯಾಗಿ ರನ್ ಆಗ್ತಾ ಇದೆ. ಹಾಗಾದರೆ ನಾನು ಇವಾಗ ಬಾಬಿನ್ ಕೇಸ್ ಹಾಕುವಂಥದ್ದನ್ನು ಬಿಚ್ಚಿದ್ದೀನಲ್ವ, ಅದರಲ್ಲೇ ಏನೋ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಇವಾಗ ಅದನ್ನು ಹೇಗೆ ಬಿಚ್ಚೋದು ಮತ್ತು ಅದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಮಗೆ ಯಾವುದ್ರಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿದೆ. ಇವಾಗ ಬಾಬಿನ್ ಕೇಸ್ ಹಾಕ್ತೀವಲ್ಲ ಆ ಒಂದು ಪಾರ್ಟ್ಸ್ನ ತೊಗೊಂಡು ನಾವು ಉಲ್ಟಾ ಇಟ್ಕೊಂಡು ಅದನ್ನು ಬಿಚ್ಚಬೇಕಾಗುತ್ತೆ. ಫುಲ್ ಟೈಟ್ ಇರುತ್ತೆ, ಹುಷಾರಾಗಿ ನೋಡಿ ಬಿಚ್ಕೊಬೇಕಾಗುತ್ತೆ. ಸೊ ಅದು ತುಂಬ ಟೈಟ್ ಇರುತ್ತಲ್ವ, ಸೊ ಹಾಗಾಗಿ ಸ್ಕ್ರೂ ಡ್ರೈವರ್ ಎಲ್ಲ ಸ್ವಲ್ಪ ದೊಡ್ಡದಾಗಿರುವಂಥ ಸ್ಕ್ರೂ ಡ್ರೈವರ್ನ ತೊಗೊಂಡು ಬಿಚ್ಚಬೇಕಾಗುತ್ತೆ. ನೀವೇನಾದ್ರು ಚಿಕ್ಕದ್ರಲ್ಲಿ ಬಿಚ್ಚಕ್ಕೆ ಹೋದ್ವಿ ಅಂತ ಅಂದರೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ, ಕೈಗೆಲ್ಲ ಏಟಾಗೋ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ನಾವು ಮಿಷಿನ್ನ ಬಿಚ್ಚಬೇಕಾದ್ರೆ ನಾವು ಯಾವ ರೀತಿ ಬಿಚ್ತೀವಿ ಅನ್ನೋದನ್ನು ನಾವು ಫಸ್ಟ್ ನೋಡ್ಕೊಬೇಕಾಗುತ್ತೆ. ಸೊ ಯಾವ್ಯಾವ ಪಾರ್ಟ್ಸು ಎಲ್ಲೆಲ್ಲಿರುತ್ತೆ, ಹಾಗೆಯೇ ಯಾವ್ಯಾವ ನಟ್ಟು ಎಲ್ಲಿರುತ್ತೆ ಅನ್ನೋದನ್ನು ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಬಿಚ್ಚಬೇಕಾಗುತ್ತೆ. ಸೊ ನಾನಿಲ್ಲಿ ಫಸ್ಟು ಮೇಲ್ಗಡೆ ಇರೋವಂಥದ್ದನ್ನು ಬಿಚ್ಚಿದ್ದೀನಿ, ಬ್ಲ್ಯಾಕ್ ಕಲರ್ ಇರುತ್ತೆ. ಇವಾಗ ಅದರಲ್ಲೇ ಸ್ವಲ್ಪ ಅರ್ಧ ಚಂದ್ರಾಕಾರ ಥರ ಒಂದು ಶೇಪ್ದೊಂದಿದೆ, ಅದನ್ನು ತೆಗ್ದಿದ್ದೀನಿ. ಅದಾದಮೇಲೆ ಬಾಬಿನ್ ಕೇಸ್ ಹಾಕುವಂಥದ್ದನ್ನು ತೆಗ್ದಿದ್ದೀನಿ. ಯಾಕೆ ಮಿಷಿನ್ ಸೌಂಡ್ ಬರ್ತಾ ಇತ್ತು ಅಂತ ಇಲ್ಲಿ ಗೊತ್ತಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಎಷ್ಟೇ ಎಷ್ಟು ಸಣ್ಣದು ಥ್ರೆಡ್ಡು ಅಲ್ಲಿ ಬಾಬಿನ್ ಕೇಸ್ ಹಾಕ್ತೀವಲ್ವ ಅಲ್ಲಿ ಸಿಕ್ಕಾಕೊಂಡಿದೆ. ಇಷ್ಟೇ ಇಷ್ಟು ಚಿಕ್ಕ ಥ್ರೆಡ್ಡಿಂದ ನಮಗೆ ಇಷ್ಟೆಲ್ಲ ಪ್ರಾಬ್ಲಮ್ ಕೊಡುತ್ತೆ ಅಲ್ವಾ. ಸೊ ಮಿಷಿನ್ನ ಉಲ್ಟಾ ತಿರುಗಿಸ್ಬಾರ್ದು, ಹಾಗೆಯೇ ಹೆಂಗೆ ಬೇಕು ಹಾಗೆ ತುಣಿಬಾರ್ದು. ಅಂದರೆ ಮಿಷಿನ್ನು ನಾವು ಹೇಗೆ ತುಣಿತಾ ಇರ್ತೀವಿ, ಎಷ್ಟು ಫಾಸ್ಟಾಗಿ ತುಣಿತಾ ಇರ್ತೀವಿ ಒಂದೇ ಥರಕ್ಕೆ ತುಣಿಬೇಕಾಗುತ್ತೆ. ಹಿಂದಕ್ಕೆ ತುಣಿದ್ರೆ ಈ ರೀತಿ ದಾರ ಸಿಕ್ಕಾಕೊಂಡ್ಬಿಡುತ್ತೆ. ಸೊ ನಾನಿವಾಗ ಹೇಗಿದ್ರು ಮಿಷಿನ ಬಿಚ್ಚಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕೂಡ ಬಿಚ್ಚಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಬಾಬಿನ್ ಕೇಸ್ ಹಾಕೋದನ್ನೆಲ್ಲ ಬಿಚ್ಚಾದಮೇಲೆ ಅದ್ರ ಮೇಲ್ಗಡೆ ಒಂದು ಚಿಕ್ಕದಾಗಿ ಎರಡು ನಟ್ಟಿರುತ್ತೆ, ಮತ್ತು ಅದರಲ್ಲೊಂದು ಪ್ಲೇಟ್ ಥರ ಇರುತ್ತೆ. ಸೊ ಅದನ್ನು ಕೂಡ ನಾನಿಲ್ಲಿ ಬಿಚ್ಚಿ ಕ್ಲೀನ್ ಮಾಡ್ತಾಯಿದ್ದೀನಿ. ಗಿರ್ಲತ್ತದಂಗೆ ಆಗಿರುತ್ತೆ. ಸೊ ಅವಾಗವಾಗ ಬಿಚ್ಚಿ ಕ್ಲೀನ್ ಮಾಡ್ಕೊತಾ ಇರಬೇಕು. ಮನೆಗಳಲ್ಲಿ ಎಲ್ರಿಗೂ ಕೂಡ ಮಿಷಿನ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಗೊತ್ತಿರಬೇಕಲ್ವ. ಸೊ ಗೊತ್ತಿರೋರು ಕ್ಲೀನ್ ಮಾಡ್ಕೊತಾರೆ, ಗೊತ್ತಿಲ್ಲದಿರೋರು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ಸೊ ನನ್ನ ತಂಗಿಗೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಗೊತ್ತಿರಲಿಲ್ಲ. ಇನ್ನು ನಾನು ಹೇಗಿದ್ರು ಬಿಚ್ಚಿದ್ನಲ್ಲ ಅಂತೇಳಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ನೀಟಾಗಿ ಬಿಚ್ಚಿದ್ದು ಆಯಿತು, ದಾರ ಸಿಕ್ಕಾಕೊಂಡಿರೋ ಅಂಥದ್ದನ್ನು ತೆಗೆದಿದ್ದು ಕೂಡ ಆಗಿದೆ. ಇವಾಗ ಅಲ್ಲಿ ಗಿರ್ಲತ್ತದಂಗೆ ಆಗಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಒಂದು ಬಟ್ಟೆನಲ್ಲಿ ಒರೆಸ್ಬೇಕಾಗುತ್ತೆ. ನೀರು ಬಟ್ಟೆ ಮಾಡ್ಕೊಂಡು ಒರೆಸೋದಕ್ಕೆ ಹೋಗ್ಬೇಡಿ, ಮಾಮೂಲಿ ಒಂದು ಬಟ್ಟೆನ ತೊಗೊಂಡು ಒರೆಸ್ಕೊಳ್ಳಿ. ಇಲ್ಲ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒರೆಸ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಒರೆಸ್ಕೊಂಡ್ರೂ ಕೂಡ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ಮಿಷಿನಲ್ಲಿ ಎಲ್ಲ ಕಡೆಯೂ ಕೂಡ ಆಯಿಲ್ನ ಹಾಕ್ತಾಯಿದ್ದೀನಿ. ನಾವು ಈ ರೀತಿ ಪದೇ ಪದೇ ಅಂದರೆ ಇವಾಗ ವಾರದಲ್ಲಿ ಎರಡು ದಿನ ಆದ್ರೂ ಕೂಡ ನಾವು ಮಿಷಿನ್ಗೆ ಆಯಿಲ್ನ ಹಾಕ್ತಾ ಇರಬೇಕು. ಈ ರೀತಿ ಆಯಿಲ್ನ ಹಾಕೋದ್ರಿಂದ ಮಿಷಿನ್ ಹಾಳಾಗೋದಿಲ್ಲ, ಹಾಗೆಯೇ ಸೌಂಡ್ ಕೂಡ ಬರೋದಿಲ್ಲ, ಚೆನ್ನಾಗಿರುತ್ತೆ. ಇನ್ನು ನೀವು ಕಂಟಿನ್ಯೂಸ್ ಆಗಿ ಬಟ್ಟೆ ಹೊಲಿತಾ ಇದ್ದೀರಿ ಅಂತ ಅಂದರೆ ನೀವು ಡೈಲಿ ಆಯಿಲ್ನ ಹಾಕಲೇಬೇಕಾಗುತ್ತೆ. ಸೊ ಯಾವಾಗಲೂ ಒಂದು ಸಲ ಸ್ಟಿಚ್ ಮಾಡೋದಕ್ಕೆ ಮಿಷಿನ್ನ ಇಟ್ಕೊಂಡಿದ್ದೀರಿ ಅಂತ ಅಂದರೆ ವಾರದಲ್ಲಿ ಎರಡು ಸಲ ಆಯಿಲ್ನ ಹಾಕಿ ಮಿಷಿನ್ನ ರನ್ ಮಾಡಬೇಕಾಗುತ್ತೆ. ಸೊ ಆವಾಗ ಮಿಷಿನ್ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಮಿಷಿನ್ಗೆ ಎಲ್ಲ ಕಡೆಯೂ ಕೂಡ ಆಯಿಲೆಲ್ಲ ಹಾಕಿದಾಗಿದೆ. ಇವಾಗ ಇದನ್ನು ಕೂಡ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ಕೊಂಡು ಇವಾಗ ಬಿಚ್ಚಿರೋ ಅಂಥದ್ದನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ನಾವು ಯಾವ ಕಡೆಯಿಂದ ಬಿಚ್ತಾ ಇದ್ದೀವಿ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡ್ಕೊಂಡಿರ್ಬೇಕಾಗುತ್ತೆ. ನಾವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೀಟಾಗಿ ನೋಡ್ಕೊಬೇಕಾಗುತ್ತೆ ಯಾವುದಾದ್ಮೇಲೆ ಯಾವುದನ್ನು ಹಾಕಬೇಕು ಅಂತ. ಸೊ ಇವಾಗ ನಾನು ಬಾಬಿನ್ ಕೇಸ್ ಹಾಕುವಂಥದ್ದನ್ನು ಹಾಕಿ ನಾನು ಅರ್ಧ ಚಂದ್ರಾಕಾರ ಇದೆಯಲ್ಲ ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸೊ ಅದರಲ್ಲಿ ಉಲ್ಟಾ ಸೀದಾ ಇದೆ. ಸೊ ಅದನ್ನು ನೋಡಿಕೊಂಡು ಹಾಕಬೇಕಾಗುತ್ತೆ. ಫ್ಲಾಟ್ ಇರೋ ಅಂಥದ್ದು ಕೆಳಗಡೆ ಹೋಗಬೇಕು. ಅದ್ರ ತುದಿಯಲ್ಲಿ ಸ್ವಲ್ಪ ಶೇಪ್ ಇರುತ್ತೆ, ಸ್ವಲ್ಪ ಕ್ರಾಸ್ ಥರ ಇರುತ್ತೆ, ಅದು ಮೇಲೆ ಬರಬೇಕು. ಅದನ್ನು ಹಾಕಿ ಆದಮೇಲೆ ನಾವು ಫಸ್ಟ್ ಬಿಚ್ಚಿದ್ವಲ್ಲ ನಟ್ಟು ಟೈಟ್ ಇರುತ್ತೆ, ಹುಷಾರಾಗಿ ಬಿಚ್ಚಬೇಕಾಗುತ್ತೆ ಅಂತ ಹೇಳಿದ್ನಲ್ಲ, ಆ ಪಾರ್ಟ್ಸ್ನ ಹಾಕಬೇಕಾಗುತ್ತೆ. ಅದನ್ನು ಹಾಕಬೇಕಾದ್ರೆ ನಾವು ಹುಷಾರಾಗಿ ಹಾಕಬೇಕು. ಸೊ ಆ ಕಡೆ ಈ ಕಡೆ ಆದರೆ ಅದು ಸರಿ ಹೋಗೋದಿಲ್ಲ. ನಾವು ಅರ್ಧ ಚಂದ್ರಾಕಾರದ ಹಾಕಿದ್ವಲ್ಲ ಅದ್ರದ್ದು ಎಡ್ಜ್ಗೆ ಬರಬೇಕು ಎರಡೂ ಕಡೆ. ಅಲ್ಲಿ ಒಂದು ಚಿಕ್ಕದಾಗಿ ಉದ್ದಕ್ಕೆ ನಟ್ ಥರ ಇದೆ, ಸೊ ಅದ್ರ ಪಕ್ಕಕ್ಕೆ ಬರುತ್ತೆ. ನಾವು ಸರಿಯಾಗಿ ಇಟ್ಕೊಂಡ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ರೀತಿ ಹಾಕಬೇಕಾಗುತ್ತೆ. ಹಾಕಿ ನಾವು ನಟ್ಟನ್ನು ಹಾಕಿ ಅದನ್ನು ಕೂಡ ಅಷ್ಟೇ ನೀಟಾಗಿ ಟೈಟ್ ಮಾಡಬೇಕಾಗುತ್ತೆ. ಈ ರೀತಿ ಮಿಸ್ ಆಗಿಬಿಡುತ್ತೆ ಒಂದೊಂದು ಸಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ಒಂದು ಸೈಡು ಪೂರ್ತಿ ಸೈಡ್ಗೆ ಹೋಗಿದೆ, ಇನ್ನೊಂದು ಈ ಸೈಡಿಗೆ ಬಂದುಬಿಟ್ಟಿದೆ. ಸೊ ಆ ರೀತಿ ಆದ್ರೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದು. ಅದನ್ನು ಮತ್ತೆ ಬಿಚ್ಚಿ ನಾನು ಸರಿಯಾಗಿ ಹಾಕಿದ್ದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇವಾಗ ನಾನು ಒಂದು ಕೈಲಿ ಇಟ್ಕೊಂಡು ಟೈಟ್ ಮಾಡಬೇಕಾಗುತ್ತೆ. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಇನ್ನೊಂದು ಕೈಲಿ ಟೈಟ್ ಮಾಡ್ತಾಯಿದ್ದೀನಿ, ಅದು ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಆ ಫೋನ್ ಇಟ್ಬಿಟ್ಟು ಟೈಟ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಟೈಟ್ ಮಾಡಿದ್ದೀನಿ. ಸೊ ಅಳ್ಳಾಡ್ತಾ ಇಲ್ಲ, ನೀಟಾಗಿ ಟೈಟ್ ಮಾಡಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಉಲ್ಟಾ ತಿರುಗಿಸ್ಕೊಂಡು ಅದನ್ನು ಬಾಬಿನ್ ಕೇಸ್ ಹಾಕುವಂಥದ್ದನ್ನು ನಾವು ತಿರುಗಿಸ್ಬೇಕಾಗುತ್ತೆ, ಫ್ರೀಯಾಗಿ ತಿರುಗ್ತಾ ಇದೆಯಾ ಇಲ್ವಾ ಅಂತ. ಇದಿಷ್ಟು ನಾವು ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಈ ರೀತಿ ಆದಮೇಲೆ ಆ ಬಾಬಿನ್ ಕೇಸ್ ಹಾಕುವಂಥದ್ದು ಇದೆಯಲ್ಲ ಒಳಗಡೆ, ಅದನ್ನು ನೀಟಾಗಿ ತಿರುಗ್ತಾ ಇದೆಯಾ ಇಲ್ವಾ ಅಂತ ಇವಾಗಲೇ ಚೆಕ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ತಿರುಗ್ತಾ ಇದೆ ಅಂತಂದರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಸೊ ತಿರುಗ್ತಿಲ್ಲ ಅಂತಂದರೆ ಏನೋ ನಾವು ಮಿಸ್ಟೇಕ್ ಮಾಡಿದ್ದೀವಿ ಅಂತ. ಸೊ ಇನ್ನು ಇದಿಷ್ಟು ನಾವು ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಮೇಲ್ಗಡೆ ಒಂದು ಪಾರ್ಟ್ಸ್ನ ನಾವು ಬಿಚ್ಚಿದ್ವಿ. ಸೊ ಅದನ್ನು ನಾನಿಲ್ಲಿ ಟೈಟ್ ಮಾಡ್ಕೊತಾ ಇದ್ದೀನಿ. ಅದು ಚಿಕ್ಕದು ನಟ್ಟಿರುತ್ತೆ, ಸೊ ಅದನ್ನು ನೀಟಾಗಿ ಟೈಟ್ ಮಾಡ್ಕೋಬೇಕಾಗುತ್ತೆ. ಸೊ ಚಿಕ್ಕ ಸ್ಕ್ರೂ ಡ್ರೈವರಲ್ಲೇ ಟೈಟ್ ಮಾಡ್ಕೋಬೇಕು. ಅದೇನಾದರೂ ಥ್ರೆಡ್ ಹೋಯಿತು ಅಂತ ಅಂದರೆ ಅದು ಮತ್ತೆ ಯೂಸ್ ಆಗೋದಿಲ್ಲ, ಬೇರೆ ನಟ್ಟನ್ನ ತೊಗೊಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಟೈಟ್ ಮಾಡಿದ್ದೀನಿ. ಅದಕ್ಕೂ ಕೂಡ ಅಷ್ಟೇ, ನಾವು ಬಿಚ್ಚುವಾಗ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಅದೇ ಕಡೆಗೆ ನೋಡಿ ಬಿಚ್ಚಬೇಕಾಗುತ್ತೆ. ಏನಾದರೂ ನಾವು ಉಲ್ಟಾ ಪಲ್ಟಾ ಹಾಕಿದ್ವಿ ಅಂತ ಅಂದರೆ ಸೂಜಿ ಕಟ್ಟಾಗೋಗ್ಬಿಡುತ್ತೆ. ಸೊ ಹಂಗಾಗಿ ನೀಟಾಗಿ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಸೊ ಇನ್ನು ನಾನಿವಾಗ ಇದನ್ನೆಲ್ಲ ಫಿಟ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ನಾನು ಆಯಿಲ್ನ ಹಾಕ್ಕೊತಾ ಇದ್ದೀನಿ ಎಲ್ಲ ಕಡೆಗೂ ಕೂಡ. ನಾವು ಯಾವಾಗ ಮಿಷಿನ್ಗೆ ಆಯಿಲ್ನ ಕಡಿಮೆ ಮಾಡ್ತೀವಿ ಆವಾಗಲೇ ಮಿಷಿನ್ ಪ್ರಾಬ್ಲಮ್ ಆಗುವಂಥದ್ದು. ಅವಾಗವಾಗ ಮಿಷಿನ್ಗೆ ಆಯಿಲ್ನ ಹಾಕ್ಕೊತ ಇದ್ದರೆ ಹೆಚ್ಚಾಗಿ ಪ್ರಾಬ್ಲಮ್ ಏನೂ ಬರೋದಿಲ್ಲ. ಇವಾಗ ಇದು ರೆಡಿ ಆಗಿದೆ. ಇದನ್ನು ಮಿಷಿನ್ಗೆ ಫಿಟ್ ಮಾಡ್ಕೊಳ್ಳೋಣ ಬನ್ನಿ. ಇನ್ನು ನೀಡಲ್ ಕೆಳಗಡೆ ಇರುವಾಗ ನಾವು ಅದನ್ನು ಫಿಟ್ ಮಾಡೋದಕ್ಕಾಗೋದಿಲ್ಲ, ನೀಡಲ್ನ ಮೇಲ್ ಮಾಡಿಕೊಂಡು ನಾವು ಫಿಟ್ ಮಾಡಬೇಕಾಗುತ್ತೆ. ಹಾಗೆಯೇ ನೀವೇನಾದ್ರೂ ಫಸ್ಟ್ ಟೈಮ್ ಮಿಷಿನ್ ರೆಡಿ ಮಾಡ್ತಾಯಿದ್ದೀನಿ ಅಂತ ಅಂದರೆ ಬಿಚ್ಚುವಾಗ ಯಾವ ರೀತಿ ಬಿಚ್ಚಿದ್ರಿ ಅನ್ನೋದನ್ನು ಕೂಡ ನೀವು ಕರೆಕ್ಟಾಗಿ ನೋಡ್ಕೊಬೇಕಾಗುತ್ತೆ. ಸೊ ಇವಾಗ ನಾನು ಅದನ್ನು ಶೇಪ್ ಯಾವ ಕಡೆಗಿದೆ, ಯಾವ ಕಡೆಗೆ ಇಟ್ಟಿದ್ರೆ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅನ್ನೋದನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡಿ ಕೂರಿಸ್ತಾ ಇದ್ದೀನಿ. ಸೊ ಅದು ಅಡ್ಜಸ್ಟ್ ಮಾಡಿ ಕೂರಿಸ್ತಿಲ್ಲ ಅಂತ ಅಂದರೆ ನಟ್ಟನ್ನು ಕೂಡ ಅದು ಟೈಟಾಗಿ ಕೂತ್ಕೊಳ್ಳೋದಿಲ್ಲ. ಸೊ ಇವಾಗ ನಾನಿಲ್ಲಿ ಕೂರಿಸಿದ್ದಾಗಿದೆ. ಅಲ್ಲಿ ಹೋಲ್ ಇರುತ್ತೆ, ನಟ್ಟದು ಹೋಲ್ ಇರುತ್ತೆ, ಅದಕ್ಕೆ ಕರೆಕ್ಟಾಗಿ ನಾವು ಕೂರಿಸ್ಕೊಬೇಕಾಗುತ್ತೆ. ನೀಟಾಗಿ ಕೂರಿಸಿ ಆದಮೇಲೆ ಎರಡು ನಟ್ಟಿರುತ್ತಲ್ಲ ಅದನ್ನು ಹಾಕಿ ನಾವು ನೀಟಾಗಿ ಟೈಟ್ ಮಾಡಬೇಕಾಗುತ್ತೆ. ಮಿಷಿನ್ನ ಬಿಚ್ಚುವಾಗ ನಾವು ಯಾವ ರೀತಿ ಬಿಚ್ಚಿರ್ತೀವಿ ಅದೇ ರೀತಿ ನಾವು ಹಾಕಿದ್ರೆ ಪರ್ಫೆಕ್ಟಾಗಿ ನಿಮಗೆ ಮಿಷಿನ್ ರೆಡಿ ಆಗುತ್ತೆ. ಸೊ ಹೊರಗಡೆ ಎಲ್ಲ ತಗೊಂಡೋಗಿ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ರೆಡಿ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ನಾನು ಇದನ್ನೆಲ್ಲ ಫಿಟ್ ಮಾಡಿ ಆದಮೇಲೆ ನಾನು ಮಿಷಿನ ರನ್ ಮಾಡಿನೂ ಕೂಡ ನಿಮಗೆ ತೋರಿಸ್ತೀನಿ. ಸೊ ಯಾವ ರೀತಿ ರೆಡಿ ಆಗಿದೆ ಅಂತ. ರೆಡಿ ಆಗೋದಕ್ಕೂ ಮುಂಚೆ ಯಾವ ರೀತಿ ಸೌಂಡ್ ಬರ್ತಾಯಿತ್ತು, ಹಾಗೆಯೇ ರೆಡಿ ಆದಮೇಲೆ ಯಾವ ರೀತಿ ಸೌಂಡ್ ಬರ್ತಿದೆ ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಫಸ್ಟ್ ಇಲ್ಲಿ ನಟ್ಗಳನ್ನೆಲ್ಲ ನೀಟಾಗಿ ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಟ್ಟೆಲ್ಲ ಟೈಟ್ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಇವಾಗ ನಾನು ಮಿಷಿನ್ ಯಾವ ರೀತಿ ರೆಡಿಯಾಗಿದೆ ಅನ್ನೋ ಅಂಥ ಒಂದು ಸೌಂಡನ್ನ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಟೈಟು ಹಾಕ್ತಾ ಇಲ್ಲ, ಹಾಗೆಯೇ ಸೌಂಡು ಕೂಡ ಬರ್ತಾ ಇಲ್ಲ. ಇವಾಗ ನೀಟಾಗಿ ರೆಡಿ ಆಗಿದೆ, ಫ್ರೀಯಾಗಿಯೂ ಕೂಡ ಮೂವ್ ಆಗ್ತಾ ಇದೆ. ಆದರೆ ಫಸ್ಟ್ ಯಾವ ರೀತಿ ಸೌಂಡ್ ಬರ್ತಾ ಇತ್ತು ಅಂತ ನೋಡಿ ನೀವೇ. ಫಸ್ಟು ಈ ರೀತಿ ಕಟ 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 ಅಂತ ಸೌಂಡ್ ಬರ್ತಾಯಿತ್ತು, ಹಾಗೆಯೇ ಫ್ರೀಯಾಗೂ ಕೂಡ ಅದು ರನ್ ಆಗ್ತಾ ಇರಲಿಲ್ಲ. ಸೊ ಇವಾಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೇ ರೆಡಿ ಆಗಿದೆ. ಇವಾಗ ನಾನು ಎಲ್ಲ ಕಡೆಗೂ ಕೂಡ ಮತ್ತೊಂದು ಸಲ ಆಯಿಲ್ನ ಹಾಕ್ತಾ ಇದ್ದೀನಿ. ಆಯಿಲ್ನ ಹಾಕಬೇಕು ಅಂತ ಒಂದೇ ದಿನ ಎಲ್ಲ ಸುರಿಯೋದಲ್ಲ, ಪ್ರತಿದಿನ ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಾಕಬೇಕಾಗುತ್ತೆ. ಪ್ರತಿದಿನ ಹಾಕೋದಕ್ಕಾಗಿಲ್ಲ ಅಂದರೂ ವಾರದಲ್ಲಿ ಎರಡು ಸಲನಾದ್ರೂ ಆಯಿಲ್ನ ಹಾಕಬೇಕಾಗುತ್ತೆ. ಸೊ ಇವಾಗ ಮಿಷಿನ್ ಎಲ್ಲ ರೆಡಿ ಆಗಿದೆ. ಈ ರೀತಿ ಮಿಷಿನ್ ಪ್ರಾಬ್ಲಮ್ ಆಗಿ ಅಂಗಡಿಗೆ ಏನಾದರೂ ತೊಗೊಂಡೋದ್ರೆ ಏನಿಲ್ಲ ಅಂದರೂ ಒಂದು ಐನೂರು ಮೇಲೆ ಸಾವಿರ ರೂಪಾಯಿ ಒಳಗೆ ಚಾರ್ಜ್ನ ಮಾಡೇ ಮಾಡ್ತಾರೆ. ಸೊ ಮನೆಯಲ್ಲೇ ಈ ರೀತಿ ರೆಡಿ ಮಾಡ್ಕೊಳ್ಳೋದನ್ನು ಕಲ್ತ್ಕೊಂಡ್ರೆ ನಿಮಗೇ amount ಸೇವ್ ಆಗುತ್ತೆ. ದೊಡ್ಡ ದೊಡ್ಡ ಪ್ರಾಬ್ಲಮ್ಗೆಲ್ಲ ತೊಗೊಂಡೋಗಿ ರೆಡಿ ಮಾಡಿಸ್ಕೋಬೇಕಾಗುತ್ತೆ, ಎಲ್ಲದನ್ನು ನಾವು ಕಲಿಯೋದಕ್ಕಾಗೋದಿಲ್ಲ. ಸೊ ಈ ರೀತಿ ಚಿಕ್ಕ ಪುಟ್ಟದನ್ನೆಲ್ಲ ನಾವು ಕಲ್ತ್ಕೊಂಡ್ರೆ ಆರಾಮಾಗಿ ಮನೆಯಲ್ಲೇ ರೆಡಿ ಮಾಡ್ಕೊಬೋದು. ಸೊ ಇನ್ನೊಂದು ಸ್ಟಾರ್ಟಿಂಗಲ್ಲೆಲ್ಲ ನನಗೂ ಕೂಡ ಈ ರೀತಿ ಪ್ರಾಬ್ಲಮ್ ಆಗ್ತಾಯಿತ್ತು. ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಅಂದಾಗ ನಮ್ಮೂರಲ್ಲಿ ಒಬ್ಬರು ಟೈಲರ್ ಬಂದು ಆ ಮಿಷಿನ್ನ ಉಲ್ಟಾ ತಿರುಗಿಸಿದ್ರೆ ಈ ಥರ ದಾರ ಹೋಗಿ ಸಿಕ್ಕಾಕೊಳ್ಳುತ್ತೆ, ಆ ಟೈಮಲ್ಲಿ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅದನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನನಗೆ ತೋರಿಸ್ಕೊಟ್ರು. ಸೊ ಅವತ್ತಿಂದ ನಾನು ಇವತ್ತಿನವರೆಗೂ ಕೂಡ ಏನಾದ್ರೂ ಪ್ರಾಬ್ಲಮ್ ಆದರೆ ನಾನೇ ರೆಡಿ ಮಾಡ್ಕೊತೀನಿ. ಈ ಥರ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆಯಿತು ಅಂತಂದರೆ ನಾನೇ ರೆಡಿ ಮಾಡ್ಕೊತೀನಿ. ದೊಡ್ಡ ದೊಡ್ಡ ಪ್ರಾಬ್ಲಮ್ ಎಲ್ಲ ನಾವು ರೆಡಿ ಮಾಡೋಕ್ಕೋಗೋದಿಲ್ಲ. ಸೊ ಮೆಕ್ಯಾನಿಕ್ಗಳ ಹತ್ರ ಹೋಗಿ ರೆಡಿ ಮಾಡಿಸ್ಕೊಬೇಕಾಗುತ್ತೆ. ನನಗೆ ಈ ಮಿಷಿನ್ನ ಈ ರೀತಿ ರೆಡಿ ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಂಥವ್ರಿಗೆ ಈ ವಿಡಿಯೋ ಮುಖಾಂತರ ನಾನು ಅವ್ರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರು ಹೇಳ್ಕೊಟ್ಟು ಒಂದು ಹತ್ತು ವರ್ಷದ ಮೇಲೇ ಆಗಿದೆ. ನನ್ನ ಫ್ರೆಂಡ್ ಒಬ್ಳು ಮಿಷಿನ್ ಇದೇ ರೀತಿ ಪ್ರಾಬ್ಲಮ್ ಆಗಿತ್ತು, ಅವಳದನ್ನು ಕೂಡ ರೆಡಿ ಮಾಡಿಕೊಟ್ಟಿದ್ದೆ. ಇನ್ನು ಇದು ನನ್ನ ತಂಗಿ ಮಿಷಿನ್ನು, ನನ್ನ ತಂಗಿ ಮಿಷನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಫೈನಲಿ ರೆಡಿ ಆಗಿದೆ ಮಿಷಿನ್ನು. ಸೊ ಎಲ್ಲ ಕಡೆಗೂ ಕೂಡ ನಾನು ಆಯಿಲ್ನೆಲ್ಲ ಹಾಕಿ ನಾನು ಥ್ರೆಡ್ಡೆಲ್ಲ ಹಾಕ್ಕೊಂಡು ಮಿಷಿನ್ ಸ್ಟಿಚ್ ಯಾವ ರೀತಿ ಬರ್ತಿದೆ ಅನ್ನೋದನ್ನು ಕೂಡ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೂಜಿಗೆ ದಾರ ಎಲ್ಲ ಹಾಕ್ಕೊಂಡು ಬಾಬಿನೆಲ್ಲ ಹಾಕ್ಕೊಂಡು ನಾನಿಲ್ಲಿ ಥ್ರೆಡ್ನ ತೊಗೊತಾ ಇದ್ದೀನಿ. ನಾವು ಮಿಷಿನಲ್ಲಿ ಯಾವಾಗಲೇ ಆದ್ರೂ ಕೂಡ ಅಷ್ಟೇ ಸ್ಟಾರ್ಟಿಂಗ್ ಸ್ಟಿಚ್ ಮಾಡ್ತೀವಿ ಅಂತಂದರೆ ಫಸ್ಟು ಬಾಬಿನ್ ಥ್ರೆಡ್ನ ಮೇಲೆ ತೊಗೋಬೇಕಾಗುತ್ತೆ. ಈ ರೀತಿ ನೀಡಲ್ನ ಅಪ್ ಆ್ಯಂಡ್ ಡೌನ್ ಮಾಡಿ ನೀಡಲ್ ಥ್ರೆಡ್ನ ತೊಗೋಬೇಕಾಗುತ್ತೆ. ಸೊ ಒಂದೊಂದು ಸಲ ಅದು ಕ್ಯಾಚ್ ಆಗೋದಿಲ್ಲ, ಆವಾಗ ಬಾಬಿನಲ್ಲಿ ಥ್ರೆಡ್ನ ನಾವು ಸರಿಯಾಗಿ ವೈಂಡ್ ಮಾಡಿರೋದಿಲ್ಲ, ಇಲ್ಲ ಅಂತಂದರೆ ಬಾಬಿನ್ಗೆ ಥ್ರೆಡ್ನ ಸರಿಯಾಗಿ ಹಾಕಿರೋದಿಲ್ಲ. ಸೊ ಇಲ್ಲ ಬಾಬಿನ್ನೇ ಸರಿಯಾಗಿ ಹಾಕಿರೋದಿಲ್ಲ. ಈ ರೀತಿ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಅದನ್ನು ಸರಿ ಮಾಡಿಕೊಂಡು ಆಮೇಲೆ ಮತ್ತೆ ಅದೇ ರೀತಿ ನೀಡಲ್ನ ಅಪ್ ಆ್ಯಂಡ್ ಡೌನ್ ಮಾಡಿ ಬಾಬಿನಲ್ಲಿರುವಂಥ ದಾರನ ಮೇಲೆ ತೊಗೊಂಡು ಆಮೇಲೆ ಒಂದು ಬಟ್ಟೆನ ತೊಗೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಸ್ಟಿಚ್ ಯಾವ ರೀತಿ ಬರುತ್ತೆ ಅಂತ ಡೈರೆಕ್ಟು ನಾವು ಹೊಲಿಯೋದಕ್ಕೆ ಅಂತ ತೊಗೊಂಡಿರೋಂಥ ಬಟ್ಟೆನ ಹೊಲಿಬಾರ್ದು. ಈ ರೀತಿ ವೇಸ್ಟ್ ಬಟ್ಟೆ ಅಂದರೆ ಇವಾಗ ಎಕ್ಸ್ಟ್ರಾ ಬಟ್ಟೆಗಳಿರುತ್ತಲ್ಲ ಅದನ್ನು ತೊಗೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಿಷಿನೆಲ್ಲ ರೆಡಿ ಮಾಡಿದಾಗ ಸ್ಟಿಚ್ ಯಾವ ರೀತಿ ಬರುತ್ತೆ ಅಂತ ನೋಡಿಕೊಂಡು ಆಮೇಲೆ ಹೊಲಿಬೇಕಾಗಿರೋಂಥ ಬಟ್ಟೆನ ಹೊಲಿಬೇಕಾಗುತ್ತೆ. ಸೊ ಇವಾಗ ನಾನಿಲ್ಲಿ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಸೌಂಡೂ ಕೂಡ ಬರ್ತಾ ಇಲ್ಲ, ಇನ್ನು ಮಿಷಿನ್ ಹಿಡ್ದಂಗೂ ಕೂಡ ಆಗ್ತಾಯಿಲ್ಲ, ಫ್ರೀಯಾಗಿ ಮುಂದೆ ಹೋಗ್ತಾ ಇದೆ. ಸ್ವಲ್ಪ ಅದು ಸ್ಟಿಚ್ಚು ಅಂದರೆ ಹೊಲಿಗೆ ಚಿಕ್ಕದಾಗಿದೆ ಅಂತ ಅನ್ನಿಸ್ತು. ಸೊ ಇವಾಗ ಅದು ಸ್ವಲ್ಪ ಸ್ಟಿಚ್ಚನ್ನ ದೊಡ್ಡದಾಗಿ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ. ತುಂಬ ಚಿಕ್ಕದಾಯಿತು ಅಂತಂದರೆ ಮಿಷಿನಲ್ಲಿ ಮೂವ್ ಆಗೋದಿಲ್ಲ ಬಟ್ಟೆ. ಸೊ ಮೀಡಿಯಮಾಗಿ ಇಟ್ಕೊಂಡ್ವಿ ಅಂತ ಅಂದರೆ ನೀಟಾಗಿ ಮೂವ್ ಆಗುತ್ತೆ. ಸೊ ಅದನ್ನು ಕೂಡ ನಾವು ಮಿಷಿನಲ್ಲೇ ಅಡ್ಜಸ್ಟ್ ಮಾಡ್ಕೊಬೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಟಿಚ್ಚು ದೊಡ್ಡದಾಗಿದೆ ಅಂತ. ತುಂಬ ದೊಡ್ಡದೇನು ಬೇಡ, ಒಂದು ಸ್ವಲ್ಪ ದೊಡ್ಡದಾದರೆ ಸಾಕಾಗುತ್ತೆ. ಸೊ ನೀವಿಲ್ಲಿ ಮೊದಲದಕ್ಕೂ ಕೂಡ ಇವಾಗಿಂದಕ್ಕೂ ಕೂಡ ಡಿಫ್ರೆನ್ಸ್ನ ನೀವು ನೋಡ್ಬೋದು. ಇದು ಸ್ವಲ್ಪ ದೊಡ್ಡದಾಗಿದೆ, ಅದು ಪೂರ್ತಿ ಚಿಕ್ಕದಾಗಿದೆ.
ಸೊ ಇವಾಗ ಫೈನಲಿ ಮಿಷಿನ್ ರೆಡಿ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ರೂಪಾಯಿ ಖರ್ಚು ಮಾಡ್ದೇ ಮನೆಯಲ್ಲೇ ಮಿಷಿನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.